ಇಂದಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬರೂ ತಮ್ಮ ಜಮೀನು ಕೆಲಸಕ್ಕೆ ಟ್ರ್ಯಾಕ್ಟರ್ ಬಳಕೆ ಮಾಡುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲೊಬ್ಬ ರೈತ ಎತ್ತುಗಳನ್ನು ಬಳಕೆ ಮಾಡಿ ಕೃಷಿ ಮಾಡುವುದಲ್ಲದೆ ಅವುಗಳ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಿದ್ದು ವಿಶೇಷ. ಹೌದು, ನವಲಗುಂದ ಪಟ್ಟಣದ ರೈತ ಯಲ್ಲಪ್ಪ ಡಾಲಿನ್ ಅವರ ಮಗ ಚನ್ನಬಸ್ಸು ಡಾಲಿನ್ ಗೆಳೆಯರೊಂದಿಗೆ ಸೇರಿಕೊಂಡು ತಮ್ಮ ಜಮೀನು ಎಡಿ ಹೊಡೆಯಲಿಕ್ಕೆ ಎತ್ತುಗಳನ್ನು ಕಟ್ಟಿಕೊಂಡು ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ಹೋಗಿದ್ರು. ಸುಮಾರು ಏಳು ಎಕರೆ ಹತ್ತಿ ಎಡಿ ಹೊಡೆಯೋ ಕೆಲಸ ಎಂಟು ಗಂಟೆ ಸುಮಾರಿಗೆ ಮುಗೀತು. ತದನಂತರ ಅದೇ ಎತ್ತುಗಳನ್ನ ಬಂಡಿ ಕಟ್ಟಿ ನಗರದ ಗಣಪತಿ ಗುಡಿಯಿಂದ ಯಲ್ಲಮ್ಮನ ಗುಡ್ಡಕ್ಕೆ ಎರಡು ಗಂಟೆಗೆ ತಲುಪಿದರು. ಪುನಃ ಅಲ್ಲಿಂದ ಮತ್ತೆ ವಾಪಸ್ ನವಲಗುಂದಕ್ಕೆ ಐದು ಗಂಟೆಗೆ ಬಂದು ಊರ ಹೊರಗಿನ ದ್ವಾರ ಬಾಗಿಲಿನಿಂದ ಮೆರವಣಿಗೆ ಮುಖಾಂತರ ಪಟಾಕಿ ಸಿಡಿಸುತ್ತಾ ಗಣಪತಿ ಗುಡಿಯವರೆಗೂ ಬಂದು ಮತ್ತು ಅವರ ಮನೆಗೆ ತಲುಪಿದರು. ಎತ್ತುಗಳ ಸಾಮರ್ಥ್ಯ ನೋಡುಗರನ್ನ ರೋಮಾಂಚನಗೊಳಿಸಿದ್ದಂತೂ ನಿಜ. J S K Kannada news, Navalgund.